ಲೇ ಪುಟ್ಟಿ, ಏನೇ ಅದು ಹಂಗೆ ಗಲಾಟೆ ಮಾಡ್ತಿದ್ಯಾ? ನನ್ಗೆ ಮೊದಲೇ ತಲೆನೋಯ್ತದೆ, ಬಂದು ಎರಡು ಕೊಟ್ಟೇನು. ಹೋಗಿ ಸುಮ್ಕೆ ಅಯ್ಯಮ್ಮನ ಜೊತೆಗೆ ಆಡ್ಕೋ ಹೋಗು. ಮನೇಲೆಲ್ಲರೂ ನನ್ನ ತಲೆ ತಿನ್ನೋರೇ ಆಗೋರು. ಹೋಗತ್ತೆಗೆ ಎಷ್ಟು ಅಂತ ಕೆಲಸ ಮಾಡೋಣ. ಯಾಕೆ ಬರೇ ಬೆಳೆ ಬೆಳಿಗ್ಗೆ ಸಿಟ್ಟು ಬಂದ್ಬಿಟ್ಟಿರಂಗದೆ? ಯಾಕೆ ಮಗ್ಗಿನ ಮೇಲೆ ರೇಗ್ತಾ ಇದ್ದೀರಲ್ಲ? ಓ ಮಂಗಳಮ್ಮ ಬಂದ ಬಾ. ಅಯ್ಯೋ ಏನು ಮಾಡೋಣ ಬಾ, ಕೆಲಸ ಕೆಲಸ ಕೆಲಸ, ಎಷ್ಟು ಮಾಡಿದ್ರು ನೆಮ್ಮದಿ ಇರೋಕ್ಕಿಲ್ಲ. ಕಾಫಿ ಕುಡಿತೀಯಾ, ಟೀ ಕುಡಿತೀಯಾ? ಕೂತ್ಕೋ, ನಾಷ್ಟ ಹಾಕೊಟ್ಟೇನು. ನಾಷ್ಟ ಏನು ಬೇಡ ಕಣ್ರವ, ಒತ್ತರನೇ ಗಂಜಿ ಮಾಡ್ಕೊಂಡು ಕುಡ್ಕೊ ಬಂದೆ. ಇಕ್ಕಂಗಿರೋ ಒಂದು ಗ್ಲಾಸ್ ಟೀ ಕೊಡಿ ಸಾಕು. ಯಾಕೆ ಹಿಂಗಿದ್ದೀರಲ್ಲ, ನೆನ್ನೆಲ್ಲ ಚೆನ್ನಾಗಿದ್ರಿ? ಅಯ್ಯೋ ನಾನು ಚಂದಕ್ಕೆ ಹೋದೆ. ಸರಿ ಸರಿ, ಬಟ್ಟೆ ನೆನ್ಸಿಕ್ಕಿವ್, ನೀ ಬೇಗ ಹೋಗ್ದು ಒಣಗಾಕ್ಬಿಡು. ನಾನೊಂಚೂರು ಮಾವ್ರ ಮಂತಕ್ಕೆ ಹೋಗ್ಬಿಟ್ಟು ಬರಬೇಕು. ಅದು ಅಲ್ಲದೆ ಆ ಪಾತ್ರೆಗಳೆಲ್ಲ ಒಂದು ಬಂಡಿ ಇಕ್ಕಿದ್ದೀನಿ, ತೊಳೆದಾಕು. ಇವ ಆ ಪಾತ್ರೆನೂ ಬಟ್ಟೆನೂ ಆಮ್ಯಾಕೆ ಮಾಡ್ಕೊಟ್ಟೇನು, ಫಸ್ಟ್ ಒಂಚೂರು ಒರ್ಸ್ಗುಡ್ಸ್ಕೊಟ್ಬಿಡ್ತೀನಿ. ನೀವು ಪೂಜೆ ಗೀಜೆ ಮಾಡಕ್ಕೆ ಹೋದರೆ ತಡ ಆಯ್ತದೆ, ಆಮ್ಯಾಕೆ ಮಧ್ಯದಲ್ಲಿ ಕರಿತೀರಾ ನೀವು ಅಂತವ. ಹ್ಞೂ ಹ್ಞೂ ನಾನುವೇ ಈಗ ಆ ಪುಟ್ಟಿ ಗುಟ ತಿನ್ಸ್ಬಿಟ್ಟು ಅವಳು ಸ್ನಾನ ಮಾಡಿ ಸ್ನಾನ ಸ್ನಾನ ಮಾಡ್ಕೋಬೇಕು. ಆಮ್ಯಾಕೆ ಬಂದವಳೆ ದೀಪ ಹಚ್ತೀನಿ. ನೀನು ಹಂಗೆ ಮಾಡೋ, ಬೇಗ ಬೇಗ ಮನೆ ಒರೆಸ್ಬಿಡು. ಅವರೇ ಅಪ್ಪಾರು ನೆಲದ ಮೇಲೆ ಮಲ್ಕೊಂಡವ್ರೆ, ಹೆಂಗೆ ಒರ್ಸೋಣ? ಒಂಚೂರು ಎಬ್ಬರ್ಸಿ. ಅದೇ ಯಾಕೆ ಅಲ್ಲಿ ಮನಿಕೊಂಡವ್ರಲ್ಲ? ಎಲ್ಲ ನನ್ನ ಕರ್ಮಕ್ಕೆ ಮಂಗಳಮ್ಮ. ಅಯ್ಯೋ ಸುಮ್ಮನಿರು ನೆನ್ನೆಯಿಂದ. ಏನಾಯ್ತ್ರವ? ಅದು ನಾನು ನೀವು ಮಾತಾಡುವಾಗ ಅಪ್ಪಾರು ಬಂದ್ರಲ್ಲ, ಕೇಳಿಸ್ಕೊಬಿಟ್ರೆ. ನಾನು ಅದಕ್ಕೆ ಅಪ್ಪಾರ ಮಕ ನೋಡಿದೆ, ಓಡೋಗ್ಬಿಟ್ಟೆ. ಅಲ್ಲ ಕಣ್ಮಂಗಳಮ್ಮ, ಅದು ಯಾವ ಮಾಯದಲ್ಲಿ ಬಂದರು ನನಗೆ ಗೊತ್ತಾಗಲಿಲ್ಲ. ನಾನು ನಿನ್ನ ಕುಟೆ ಮಾತಾಡಿರೋದನ್ನ ಕೇಳಿಸ್ಕೊಬಿಟ್ಟು ಅದೇನು ವಿಷಯ ಪೂರ್ತಿ ಹೇಳು ಪೂರ್ತಿ ಹೇಳು ಅಂತ ಹಿಡ್ಕೊಬಿಟ್ಟವ್ರಲ್ಲ. ಹಾಂ, ನಿನ್ಗಾರು ಗೊತ್ತಾಗ್ಲಿಲ್ವೇ? ಅವರೇ ನಾನು ನಿಮ್ಮ ಕುಟೆ ನೀವು ಹೇಳೋದು ಕೇಳ್ಕೊಂಡು ನಿಂತಿದ್ದೆ, ಅಪ್ಪಾರು ಬಂದಿದ್ದೆ ಗೊತ್ತಾಗಲಿಲ್ಲ. ಬಿನ್ ಬಂದೇ ಬಿಟ್ರಲ್ಲ, ಮಕ ಬೇರೆ ಹುರ ಹುರ ಅಂತಿತ್ತಲ್ಲ. ನಾನು ಅದಕ್ಕೆ ಗಾಬರಿ ಬಿದ್ದೊಳಂಗೆ ಓಡೋಗ್ಬಿಟ್ಟೆ. ಅದಕ್ಕೆ ನೆನೆಯಿಂದ ನಿಮ್ಮ ಮನೆ ತಕ್ಕ ಯಾರು ಬರಲಿಲ್ಲ ನಾವು. ಹಂಗುವೆ ನಮ್ಮ ನಾದಿನಿ ಮಗ ಬಂದಿದ್ದ, ಅವನುವೇ ಏನಂತಾರೋ ಅನ್ಕೊಂಡೆ. ಈ ನಮ್ಮನೆಯಪ್ಪ ಕರ್ಕೊಂಬಂದು ಮಾತಾಡ್ಸ್ಕೊಬತ್ತೀನಿ ಅಂತ ಬಂದಿದ್ದ. ನಾನು ಅವ್ನ ಕುಟ್ಟಿ ಏನು ಹೇಳಕ್ಕೆ ಹೋಗಲಿಲ್ಲ, ಹೆಂಗೆ ಹೇಳೋಣ ಈಸೇನ ಅಂತ. ಅಯ್ಯೋ ದ್ಯಾವ್ರಿ, ಯಾವ ಗಳಿಗೆ ಕೆಟ್ಟೋಗಿತ್ತು ಹೋಗತ್ತಾಗೆ. ನಾವಿಬ್ಬರು ಅದು ಯಾಕೆ ಹಂಗೆ ಮಾತಾಡ್ಕೊಂಡು ನಿಂತಿದ್ವು. ಈಗ ಅಪ್ಪಾರು ಸಿಟ್ಟು ಮಾಡ್ಕೊಂಡವ್ರು ಆಯ್ಸಿಕೆ. ಅಯ್ಯೋ ಮಂಗಳಮ್ಮ, ಅದೇನು ಅಂತ ನಾನು ಕಾಣಿ ಪೂರ್ತಿ ಗೊತ್ತೋ ಗೊತ್ತಿಲ್ವೋ ಅದು ಹೇಳೋಕ್ಕಿಲ್ಲ. ನಾ ಕೇಳಿಸ್ಕೊಂಡೆ ಪೂರ್ತಿ ಇಸ್ ಹೇಳು, ನಾ ಕೇಳಿಸ್ಕೊಂಡೆ ಪೂರ್ತಿ ಇಸ್ ಹೇಳು ಅಷ್ಟೇ ಹೇಳ್ಕೊಂಡು ನಿನ್ನೆಯಿಂದ ಊಟ ತಿಂದಿಲ್ಲ, ಕಾಫಿ ನೀರು ಏನು ಕುಡಿದಿರಾ, ಹಂಗೆ ಮುನ್ಸ್ಕೊಂಡು ಕ್ವಾಣಗೂ ಬಂದು ಮನಿಕೊಳ್ಳಂಗೆ ಹಂಗೆ ನಡ್ಮನೇಲಿ ಮನಿಕೊಂಡು ಆ ಮಗ ಮಾತಾ ಕೊದ್ರುವೆ ರೇಗ ಆಡ್ಕೊಂಡು ಬೀಳ್ತಾರೆ. ನನಗೂ ಸಾಕಾಗೋಗಿದೆ. ನಾನು ಹಂಗುವೆ ಕಂಡ್ರು ಕಂಡ್ದೊಳಗೆ ಏನು ಏನು ಹೇಳ್ಬೇಕು ನಿಮಗೆ ಅಂತ ರೇಗಾಡ್ದೆ. ಇವತ್ತು ಹಂಗೂ ಮಾವನ್ಗೆ ಹೇಳ್ತೀನಿ ಅಂತ ಗದರಿಸಿದ್ದೆ ರಾತ್ರಿ. ಹೋಗತ್ತೆ ನನಗಂತೂ ಯಾಕಾರ ಗ್ಯಾಂಗೆಟ್ಟೊಳಂಗೆ ಆ ವಿಷಯ ನಂಗೆ ನಿನ್ನ ಮುಂದೆ ಹೇಳ್ಕೊಂಡು ಕುತ್ಕೊಂಡು ನನಗೆ ಇದು ಅನ್ಕೊಂಡಿದ್ದು ಆಯ್ತಲ್ಲ, ಇವ್ರದ್ದು ಈ ತಲೆನೋವಿಂದ ಈಚೆಗೆ ಬಂದ್ವಲ್ಲ ಅಂತ ಖುಷಿಗೆ ಬಾಯಿ ಬಂದಂಗೆ ಒದ್ರಬಿಟ್ಟೆ. ಅದು ನೋಡ್ರು ಕೇಳಿಸ್ಕೊಬಿಟ್ಟವ್ರೆ. ನನಗೆ ಸಾಕು ಸಾಕು ಮಂಗಳಮ್ಮ. ಯವ್ವ ಏನು ಮಾಡೋಕ್ಕಾದತ್ತು, ಒಂದು ಗಳಿಗೆ ಕೆಟ್ಟಗಳಿಗೆ ಅಂತಿರ್ತದೆ. ನೀವು ಈಗ ಜಗಳ ಪಗಳ ಮಾಡ್ಕೊಳಕ್ಕೆ ಹೋಗ್ಬೇಡಿ.
ಅವ್ರ ಪ್ರಕಾರವಾಗಿ ನೀವು ಮಾಡಿದ ತಪ್ಪಾಗದೆ, ಬಾಯ್ಬಿಟ್ಟು ಹೇಳಿದ್ರೆ ಇನ್ನೂ ದೊಡ್ಡದಾಯ್ತದೆ. ಸುಮ್ಕಿದ್ದು ಬಿಡಿ, ಎರಡು ದಿವಸ ಸಿಟ್ಟು ಮಾಡ್ಕೊಂಡು ಸಣ್ಣಗಾಯ್ತಾರೆ. ಅಯ್ಯೋ ಮಂಗಳಮ್ಮ, ನೀನು ಆಗೋದು ಕೇಳಿದೆ, ಇವ್ರ ಬುದ್ಧಿ ನೀವು ಗೊತ್ತಿಲ್ಲ ಕಣೇಳಿ. ಹಿಡ್ದಿದ್ದ ಹಠ ಮಾತ್ರ ಬಿಡಲ್ಲ ಜಗ್ಮುಂಡ. ಈಗ ಐಸಿ ಏನಾರು ಒಂದು ತೀರ್ಮಾನ ಆಗೋರ್ಗು ಅದು ಹಿಂಗೆ ಹಿಡ್ಕೊಂಡೇ ಕೂತಿರ್ತಾರೆ. ಅದಕ್ಕೆ ನಮ್ಮ ಮಾವಯ್ಯನ ಹೆಸರೆತ್ತಿರೆ ಬಾಯಿ ಮುಚ್ತಾರೆ. ಇವತ್ತು ಹೋಗಿ ಅವ್ರ ಮನೇಲಿ ಮಾತಾಡ್ಬಿಟ್ಟು ಕರ್ಕ ಬರ್ತೀನಿ. ಕರ್ಕ ಬಂದ್ಬಿಟ್ಟು ನಾಲ್ಕು ಬುದ್ಧಿವಾದ ಹೇಳಿಸಿದ್ರೆ ಅವಾಗ ತಾವು ಬರ್ತಾರೆ, ಇಲ್ಲಾಂದ್ರೆ ಹಿಂಗೇ ಎಣಿಸ್ತಾರೆ. ಮೊದಲೇ ಅದು ಬೇರೆ ತಲೆ ಕೆಟ್ಟೋಗೋದೆ ಅಂತೀಯಾ, ಎಲೆಕ್ಷನಾಗ ನಿಂತು ಸೋತಿರೋದು. ಈಗ ಇದಕ್ಕೆ ಹಿಂಗೆಲ್ಲ ಆಯಿತು ಅಂದರೆ ನಾನೇ ಅನ್ನೋಂಗೆ ನನ್ನ ಮೇಲೆ ಗುಬೆ ಕುಡ್ಸ್ಕೊಂಡು ಮುನ್ಸ್ಕೊಂಡು ಕೂತ್ಕೋತಾರೆ. ಅರ್ಧಂಬರ್ಧ ತಿಳ್ಕೊಂಡವ್ರಿಗೆ ಪೂರ್ತಿ ತಿಳಿದವ್ರಿಗೆ ಹೇಳ್ಬೋದು, ತಿಳಿದೇ ಇರೋರ್ಗೆ ಹೇಳ್ಬೋದು. ಈ ಅರ್ಧಂಬರ್ಧ ತಿಳ್ಕೊಂಡವ್ರಲ್ಲ ಇವ್ರಿಗೇನು ಹೇಳಿ ಹೇಳು. ಅದಕ್ಕೆ ಬಿನ್ನು ಒಂಚೂರು ಮನೆ ಕೆಲಸ ಮಾಡಿಕೊಡು, ನಾನು ಒಂಚೂರು ಮಾವನ ಮನೆ ತಗೊಬಿಟ್ಟು ನಮ್ಮ ಮಾವನ್ನ ಕರ್ಕೊಬತ್ತೀನಿ, ಸರೋಯ್ತದೆ. ನಾನೇ ನಿನ್ನ ಕರೆಯೋಣ ಅಂತಿದ್ದೆ, ನೀನೇ ಬಂದಿದ್ದು ಒಳ್ಳೇದಾಯ್ತು. ನೀನು ಬತ್ತೀಯ ನನ್ ಕುಟೆ? ಹಾಂ ಅವರೇ ಎಂತ ಮಾತಾಡಿರಿ? ನಾನು ನಿಮ್ಮ ಅವ್ರ ಮತಕ್ಕೆ ಯವ್ವ ಯವ್ವ ಆಗೋಕ್ಕಿಲ್ಲ. ಅದು ಅದ್ಯಾಕೆ ಮಂಗಳ ಮಂಗಾರ್ತಿ ಬಾವಿ ಬಿದ್ದೊಳಗೆ? ನಮ್ಮ ಮಾವ್ರ ಮನೆ ನೀನು ನೋಡೇ ಇಲ್ವಲ್ಲ, ಬಾ ಕರ್ಕೊಂಡೋಗ್ತೀನಿ. ನಮ್ಮ ಮಾವು ನೋಡಿದ್ಯಾ? ಅವ್ರ ಮನೆ ನೋಡಿದ್ಯಾ? ಬಾ, ನಾವು ಮುಂಚೆ ಅಲ್ಲೇ ಇದ್ದಿದ್ದು. ಇವ ಹಂಗೆ ಕರ್ಕೊಂಡು ಹೋಗಿದ್ರೆ ಇನ್ನೊಂದು ದಿವಸ ಹೋಗೋಣ. ಅರೆ ಈ ಸಿಕ್ ಮಾತ್ರ ನನಗೆ ಕರಿಬೇಡ್ರಿ. ಅಂದಂಗೆ ತಪ್ಪು ತಿಳ್ಕೊಳಕ್ಕಿಲ್ಲ ಅಂದರೆ ನಾನೊಂದು ಮಾತು ಹೇಳನೆ, ನೀವೇ ಎಸೆನ ಅಲ್ಲಿಗಂಟ ತಕೊಂಡು ಹೋಗ್ಬೇಡ್ರಿ ಅಂತ ನನ್ನ ಇಷ್ಟ. ಇದೇನು ಮಂಗಳಮ್ಮ ಹಿಂಗಂತ್ಯಾ? ಇವ್ರು ನೋಡೋರು ಹಿಂಗಾಡ್ತಾ ಕೂತವ್ರೆ, ನಾನು ಹಿಂಗೆ ಅಂತ ಹೆಂಗೆ ಸಹಿಸ್ಕೊಳ್ಳೋದು? ಈಗ ಹೇಳ್ದಿರ ಹೋದರೆ ನಂದೇ ತಪ್ಪು ಅಂತಾಗಲ್ವೇ? ನಾನು ಮಾಡಿದ್ರಲ್ಲಿ ಏನು ತಪ್ಪದೆ ಒಪ್ಪಿಸ್ತೀನಿ. ಇವ ಕೆಲವೊಂದ ಗಾಂಧಾರಿ ಹಂಗೆ ಸಹಿಸ್ಕೋಬೇಕಾಯ್ತದೆ, ಕಂಡ್ರು ಕಂಡಂಗೆ ಕಣ್ಮುಚ್ಕೊಂಡಿರ್ಬೇಕಾಯ್ತದೆ. ಈಗ ಅಪ್ಪರು ಇಸಿದಾಗೆ ನೀವು ಮಾಡಿದ ತಪ್ಪು. ಈಗ ನಿಮ್ಮ ಮಾವರ ಮನಸ್ಥಿತಿ ಹೆಂಗದು, ಅವರು ಗಂಡಸ್ರಿಯ. ಈಗ ಅಣ್ಣವ್ರಿಗೆ ಇಷ್ಟಿದ್ದಂಗೆ ಅವ್ರಿಗೂ ಎಲೆಕ್ಷನ್ನು ರಾಜಕೀಯ ಅಂತ ಇಷ್ಟ ಇತ್ತು ಅಂದರೆ ನೀವು ಹಿಂಗೆ ನಾನು ಮಾಡಿದೆ ಮರ್ತೆ ಅಂತ ಹೇಳಿದ್ರೆ ಅವ್ರೇನು ಅನ್ಕೊಂಡರು? ತೂ ಇವಳು ಎಂಥ ಹುಡುಗಿಂತ ನಿಮ್ಮ ಮೇಲೆ ಕೆಟ್ಟದಾಗಿ ತಿಳ್ಕೊಳಕ್ಕಿಲ್ವೇ? ಇಲ್ಲ ಅಪ್ಪರ್ಗೆ ಏನು ವಿಷಯ ಗೊತ್ತೋ ಗೊತ್ತಿಲ್ವೋ, ಅವ್ರು ಏನೋ ಮೇಲ್ಗಡೆ ತಿಳ್ಕೊಂಡಿರ್ತಾರೆ. ನೀವು ಇರೋದೆಲ್ಲ ಬಾಯ್ಬಿಟ್ಟು ಹೇಳೋದ್ಮೇಕೆ ಅಪ್ಪರು ಇದಾ ನೀನು ಮಾತಾಡಿದ್ದು ಅಂತ ಗೊತ್ತಿಲ್ಲ ಇರೋದು ಗೊತ್ತಾಗ್ಬಿಟ್ರೆ ಅದಕ್ಕೆ ಅಪ್ಪರ್ಗೇನು ಗೊತ್ತು ಅಂತ ನಿಧಾನಕ್ಕೆ ನೀವೇ ಬಾಯ್ ಬಿಡಿಸ್ಕೊಳ್ಳಿ. ಒಂದೆರಡು ದಿವಸ ಕೋಪ ತಾಳಗಂಟ ಸುಮ್ಕೆ ಇದ್ಬಿಡಿ. ಈಗ ನೀವು ಅಲ್ಲಿ ಹೋಗಿ ಹೆಂಗಿರು ನಿಮ್ಮ ಮನೆ ವಿಷಯ ನನಗೆ ಅಷ್ಟೋ ಇಷ್ಟೋ ಗೊತ್ತಿರೋದು ಕೇಳ್ತೀನಿ, ಮತ್ತೆ ಅವ ಸರಿ ಇಲ್ಲ ಅಂತೀರ. ನಿಮ್ಮ ಮಾವರು ಪಾಪ ಅವ್ರು ಹೆಂಗೆ ಯಾವ ಕಡೆಗೆ ಮಾತಾಡ್ತಾರೋ ಕಾಣೆ. ಈಗ ಅವ್ರೇನಾರ ಎಲೆಕ್ಷನಿಗೆ ಸಪೋರ್ಟ್ ಮಾಡೋಕ್ಕಿಲ್ಲ ಅನ್ನೋದಿದ್ದರೆ ನೀವು ಮಾಡಿ ಸರಿ, ಸಪೋರ್ಟ್ ಮಾಡಿದ್ರು ಹಿಂಗಾಯ್ತು ಅನ್ನೋದಾದರೆ ನಿಮ್ಮ ಮೇಲೆ ತಪ್ಪು ತಿಳ್ಕೊಳಕ್ಕಿಲ್ವ? ಇನ್ನೊಂದು ದಿವಸ ನಿಮ್ಮ ಮಾತಿಗೆ ಮರ್ಯಾದೆ ಇರ್ತದೆ. ಅದಕ್ಕೆ ಇಷ್ಟೆಲ್ಲ ರಾಮಾಯಣವ ಮನೇಲಿ ತಂದ್ಕೊಳ್ಳೋ ಬದಲು ಅಪ್ಪನ ಒಂದೆರಡು ದಿವಸ ಬಿಟ್ಬಿಟ್ರೆ ಕೋಪದಲ್ಲಿಯ ಅವರು ತಾವು ಬಂದ್ಮೇಲೆ ಸರೋತಾರೆ ಅಂತ ನೀವೇ ಮೆಲ್ಲಗೆ ಬಾಯ್ ಬಿಡಿಸ್ಕೊಂಡು ಏನು ಕೇಳಿಸ್ಕೊಂಡ್ರು ಅಂತ ಕೇಳ್ಕೊಳ್ಳಿ. ಯಾಕೆ ಸುಮ್ಕೆ ಇವಾಗ ಇಲ್ಲಿಂದ ಈ ಮನೆ ತವಿಂದ ಅದು ಹೆಂಗೋ ಸಂಸಾರ ಬಿಟ್ಟು ಯಾದಿ ರಟ್ಟು ನನಗೆ ಇಲ್ಲಿಂದ ಅಲ್ಲಿ ಗಂಟೆ ತಗೊಂಡೋಗಿ ಎಲ್ಲ ಇದು ಮಾಡ್ತೀರಿ. ಅವು ಆಮೇಲೆ ಅಪ್ಪಿ ತಪ್ಪಿ ನೀವು ಅಲ್ಲಿಗೆ ಹೋಗಿ ಹೇಳಿದ್ರಿ ಅನ್ಕೊಳ್ಳಿ, ಅಪ್ಪ ಅವರಿಗೆ ಕೋಪ ಬಂದ್ಬಿಟ್ರೆ ಇಲ್ಲಿ ವಿಷಯ ಅಲ್ಲಿಗೆಲ್ಲ ಹೇಳ್ಕೊಂಬತ್ತೀಯ ಅಂತವ. ಯಾಕೆ ಸುಮ್ಕೆ ಇದ್ಬಿಡಿ, ನೀವು ತಪ್ಪು ತಿಳ್ಕೊಬೇಡಿ. ಏನೋ ನಂಗೆ ತೋಚಿದ್ದು ಮನೆ ಸಂಸಾರ ಗಂಡನ ಬುದ್ಧಿ ಈ ಥರದ್ದು ಕೇಳಿದೆ ಅಷ್ಟೇ. ನಾನಂತುವೆ ನೀವೇನಾರು ತಿಳ್ಕೊಳ್ಳಿ. ಈ ನಮ್ಮ ಮನೆಯವನು ಸಿದ್ದಪ್ಪ ಅವನಲ್ಲ, ಏನು ಮಾಡಿದ್ರು ನಮ್ಮ ಅಪ್ಪನ ಮನೆಗೂ ಹೇಳ್ದೋಳಲ್ಲ, ಇತ್ತಾಗ ಅವ್ರ ಅಕ್ಕ ತಂಗಿದಿರ್ಗೂ ಹೇಳ್ದೋಳಲ್ಲ. ಒಬ್ಬಳೇ ಸಹಿಸ್ಕೊಂಡಿದ್ದೆ ಗಂಟ ಬಂದೀವ್ನಿ. ಹ್ಞೂ ಇನ್ನು ಹೇಳಿದ್ರೆ ಈ ಗಂಡ ಐಕ್ಳಿಗೆ ಒಂಥರ ಬುದ್ಧಿ ಕೆಟ್ಟಂಗೆ ಇನ್ನೂ ಜಾಸ್ತಿ ಮಾಡ್ತವೆ. ಅದಕ್ಕೆ ಯಾವಾಗ ಹೆಂಗಿರ್ತದೋ ಮಂಗನ ಬುದ್ಧಿ ಇದ್ದಂಗೆ. ಹಿಂಗಂತೀಯ ಮಂಗಳಮ್ಮ, ನನಗೆ ಹೋಗೋದು ಬೇಡ ಅಂತೀಯ. ಅರೆ ಇವ್ರ ಹಠದ ಬುದ್ಧಿ ಗೊತ್ತಿದ್ದು ನಾನು ಹಿಂಗೆ ಸಹಿಸ್ಕೊಳ್ಳೋಣ ಅಂತ. ನೋಡಿ ನಿನ್ನೆಯಿಂದ ಊಟ ತಿಂದಿಲ್ಲ, ಒಂದು ಗ್ಲಾಸ್ ಕಾಫಿ ಕುಡ್ದಿಲ್ಲ, ಮಲ್ಗಿರೋದು ಹೆಂಗೆ ನೆಲದ ಮೇಲೆ ಅಬ್ಬೆ ಪಾರಿ ಹೆಂಗೆ ಹೆಂಗೆ ಮನಿಕೊಂಡವ್ರೆ. ನಮ್ಮ ಮನೆಯವ್ರು ಎಷ್ಟು ಒಳ್ಳೆಯವರು, ಹಠದಲ್ಲಿ ಅಷ್ಟೇ ಸಿಟ್ಟುನು. ವಾ ಹಿಂಗಂತ ನಿಂತ್ಕೊಬೇಡ್ರಿ, ಎಲ್ಲರೂ ಅವ್ರವ್ರ ಮನೆಯೊಳಗೆ ಹಿಂಗೆಯ, ಆಚೆಲೆ ಹೆಂಗು ಮನೆಯೊಳಗಂತೂ ಇದೆ ಕತೆಯ. ನೀವೇ ತಲ್ಕಸ್ಕೊಬೇಡಿ, ಎರಡು ದಿವಸ ಸುಮ್ಕಿರಿ. ಈಗ ಅವ್ರಿಗೆ ನಾಷ್ಟ ತಿಂಡಿಗೆ ನಮ್ಮ ಮನೆ ಅಪ್ಪನ ವೈನ ಮಾಡಿ ಅಪ್ಪರ್ ಕಳಿ ಕರಿತಾವ್ರೆ ಅಂತೇಳಿ ಕಳಿಸ್ತೀನಿ. ಅವ್ನು ಮಾತಾರೆ ಒಂಚೂರು ಕಿವಿ ಹಿಡಿತದೆ, ಅವ್ನು ಹೆಂಗೋ ನೈಸ್ ಮಾಡಿ ತಿನ್ನಿಸ್ತಾನೆ ತಕೋ. ನಾನು ಈಸಿ ಅಂತ ಹೇಳಕ್ಕಿಲ್ಲ, ಗಂಡ ಹೆಂಡ್ರು ಜಗಳಾಡೋರೆ ಅಂತ ಹೇಳ್ಕೊತೀನಿ. ನೀವು ಹಂಗೆ ಇದ್ಬಿಡಿ. ಹೆಂಗಿರು ಮಗ ಅದಲ್ಲ, ಮಗ ಸಮಾಧಾನ ಮಾಡ್ತದೆ ಎರಡು ದಿವಸ. ಸರಿ ಮಂಗಳಮ್ಮ, ಇದು ಒಂದು ಹಾಗೆ ಬಿಡಿ, ನೀನು ಹೇಳ್ದಂಗೆ ಕೇಳ್ಕೊತೀನಿ. ಸರಿ, ನೀನು ಅದೇನು ಬೇರೆ ಕೆಲಸ ಮಾಡು, ಕಾಪಿ ಮಾಡಿಕ್ಕಿವ್ನಿ ಅಲ್ಲಿ ಎತ್ಕೊಂಡು ಕುಡಿ. ನಾನು ಒಂಚೂರು ಮಗಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡ್ಕೊ ಬರ್ತೀನಿ. ಆಮೇಲೆ ಇನ್ನೇನು ಅವ್ರ ಮನೆಗೆ ಹೋಗಲ್ಲ ಅಂದ್ರೆ ಅಡುಗೆ ಇಕ್ತೀನಿ. ಸರಿ ಕಣ್ರವ, ನಾನು ಕಾಫಿ ಕುಡಿದ್ಬಿಟ್ಟು ಗುಡ್ಸಾರಿಸ್ಬಿಟ್ಟೇನು, ಆಮೇಲೆ ಪಾತ್ರೆನೂ ಬಟ್ಟೆನೂ ಹಿತ್ಲಿಗೆ ಹಾಕ್ಕೊಂಡು ಹೋಗಿತೀನಿ. ನೀವು ಅಷ್ಟೊತ್ತಿಗೆ ಸ್ನಾನ ಪೂಜೆ ಮಾಡ್ಕೊಳ್ಳಿ. ಹಾಂ, ನಾನು ಸಿದ್ದಪ್ಪನ ಈಗಲೇ ಕರಿಯೋಣ, ಆಮೇಲೆ ಕರಿಯೋಣವಾ? ಒಂದು ಕೆಲಸ ಮಾಡು, ಅವ್ರು ನೆನ್ನೆಯಿಂದ ಊಟ ಮಾಡಿಲ್ಲ, ಫಸ್ಟ್ ಸಿದ್ದಪ್ಪನೇ ಕರೆದ್ಬಿಡು, ಆಮೇಲೆ ನಿನ್ನ ಕೆಲಸ ಹಿಡ್ಕೊ. ಸರಿ ಕಣ್ರವ, ಆಯಿತು. ಏ ಬಿಡ್ಲೆ, ಏ ಬಿಡ್ಲೆ, ನನ್ನ ಕೆಲಸದ ಏನಿಲ್ಲ ನಂಗೆ ಬಾ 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 ಅಂತ ಹಿಡ್ಕೊಂಡು ಕೂತಿದ್ದಿ. ಏ ಬಾ ಕಣ, ನೀನೇನು ಹಿಂಗಾಡಿ ಏನು ಗಂಡ್ಬಾರಿ ಕೆಲಸ ನಾನು ಕಾಣೆ ನೀನು ಮಾಡೋದೆ ಅವತ್ತಿನ ಸತ್ತಕ್ಕ. ಹ್ಞೂ ಕಂಡುಬಿಟ್ಟವಳೆ ಇವಳು. ಅದೇನೋಗಮ್ಮಿ ಅಪ್ಪರ ಮನೆ ಕೆಲಸ ಮುಗಿಸ್ಕೊ ಬಂದರೆ ಇಲ್ಲಿ ಬಂದು ಹುಡ್ಗಾಟಿ ಆಡಿಯೇ ಬಾ ಬಾ ಅಂತ ಕೈ ಹಿಡ್ಕೊಂಡು ಹೋಗೋ ಕೆಮೆ ನೋಡೋಗೋ. ಏ ನಾನು ಕೇಮೆ ಕಂಡಿದ್ದೀನಿ ಒಸಿ, ನಿನ್ನ ಕೆಲಸದೇ ಅವರೇ ಹೇಳಿರೋದು, ಬಾ. ಅವರು ಹೇಳಿರೋದೆ ನನ್ನ ಕೆಲಸ ನಿನ್ನ ಕೂಟ ಹೇಳ್ ಕಳ್ಸಿದ್ರೆ ಏನು ಕೆಲಸ? ಅದು ಅದು ನೀನು ಯಾರು ಕೂಟೆ ನಂಗೆ ಅನ್ನಕ್ಕೋಬೇಡ. ಅವರು ವ್ಯಾಪಾರವೇ ಯಾಕೋ ಸಣ್ಣದಾಗಿ ಜಗಳ ಮಾಡ್ಕೊಬಿಟ್ಟಿರಂಗೋರೆ. ಅಪ್ಪರು ನೆನ್ನೆಯಿಂದ ಊಟ ತಿಂಡಿ ಏನು ಮಾಡ್ದಂಗೆ ಮುನ್ಸ್ಕೊಂಡು ಮನಿಕೊಂಡವ್ರೆ. ಅದಕ್ಕೆ ನೀನು ಒಂಚೂರು ಬಂದು ಸಮಾಧಾನ ಮಾಡು, ಸಮಾಧಾನ ಮಾಡಿಸಿ ಒಂಚೂರು ಕಾಫಿ ತಿನ್ಸು ಕುಡಿಸಿ ತಿಂಡಿ ತಿನ್ನಿಸು. ಏನೋ ಪಾಪ ಮನೇಲಿ ಗಂಡ ಹೆಂಡ್ರಿಬ್ರಿಯ ಅಪ್ಪರ ನನ್ನ ಎಲೆಕ್ಷನ್ ಇದಾಯ್ತಲ್ಲ, ಅದು ಮೇಕೆ ಅದು ಸಿಟ್ಟನ್ನ ತಂದು ಅವ್ರ ಮೇಲೆ ಹಾಕ್ಬಿಟ್ಟು ಇಬ್ರು ಕಿತ್ತಾಡ್ಕೊಬಿಟ್ಟವ್ರೆ. ನಮ್ಗೆ ಯಾಕೆ ದೊಡ್ಡವ್ರ ಸುದ್ದಿ ಏನು ಎತ್ತಂತ ಕೇಳ್ಕೊಬೇಡ, ಅವ್ರಿಗೊಂಚೂರು ನಾಷ್ಟ ಮಾಡ್ಸೋಗು ಬಾ. ಅದಕ್ಕೆ ಅವರು ನಾನು ಮಾತು ಕೇಳ್ತಿಲ್ಲ ಅಂದರು ನಾನು ನಿನ್ನ ಕರ್ಕೊಬತ್ತೀನಿ, ನೀನು ವೈನ ಮಾಡ್ತೀಯ ಅಂತ ಹೇಳುನಿ. ಏ ಗ್ಯಾನ್ಗಟ್ಟೋಳೆ, ಅವ್ರ ಗಂಡ ಹೆಂಡ್ತಿ ಜಗ್ಜಕ್ ಮದಿಕೋದಾರೆ, ಹೋಗೋಗಿ ಎಕ್ಕೆಮೆ ನೋಡು, ದೊಡ್ಡವ್ರ ವಿಷಯ ನಮಗೆ ಯಾಕೆ? ನಾನು ಹೋಗೋದು ಅವ್ರು ಏನಾರು ಅನ್ನೋದು ಅನ್ಸ್ಕೊಂಬರನೇ, ಅವರೇ ಒಂದು ದಿವಸ ಸರೋದಾರು, ಅವ್ರಿಗೆ ನಾವು ಹೇಳ್ಬೇಕು ಎಲ್ಲ ತಿಳಿದವರು. ಇವಳೊಬ್ಳು ನನ್ನ ದೊಡ್ಡ ಮನ್ಸ ಅಂತ ಅವ್ರನ್ನ ಮನೆಯೊಳಗೆ ಹೋಗಿ ನ್ಯಾಯ ಮಾಡು ಅಂತಿದ್ದಿ. ಅಯ್ಯ ಪುಣ್ಯಾತ್ಮ, ನೀನು ಯಾವ ದೊಡ್ಡ ಮನ್ಸ ನ್ಯಾಯ ಮಾಡು ಅಂತ ಯಾರು ಕರ್ದಿಲ್ಲ ಕಣ. ಅವರು ನನ್ನ ಮಾತು ಕೇಳ್ತಿಲ್ಲ, ನೆನ್ನೆಯಿಂದ ನಾಷ್ಟ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೊಂಡವ್ರೆ. ಅದಕ್ಕೆ ನೀನೊಂಚೂರು ವೈನ ಮಾಡೋರೆ, ಅಪ್ಪ ನಿನ್ನ ಮಾತು ಕೇಳೋರು. ಇನ್ನು ಇನ್ಯಾರು ನಮ್ಗವ್ರನ್ನ ಬಿಟ್ರೆ ಅವ್ರಿಗೆ ನಾವು ನಮ್ಗವ್ರು ಅಲ್ವೇ ಅಕ್ಕಪಕ್ಕದಾಗೆ ಅಂತ ಇರೋದು. ಪಾಪ ಏನೋ ಚಿಕ್ಕ ವಯಸ್ಸು ಇಬ್ಬರು ಕಿತ್ತಾಡ್ಕೊಬಿಟ್ಟವ್ರೆ, ಎರಡು ದಿವಸ ಸರೋತಾರೆ. ನನಗೂ ಗೊತ್ತು ಕಣೆ ಹೇಳು, ಅವ್ರಿಗೆ ನಾವು ಬುದ್ಧಿ ಹೇಳೋಷ್ಟು ದೊಡ್ಡವರಲ್ಲ ಅಂತ. ಆದ್ರೂ ಒಂಚೂರು ಒಟ್ಟಿಗಂತೆ ತಿನ್ಸ್ ಬಾ, ಅವ್ರು ಸಂಕಟ ಬೀಳ್ತಾವ್ರೆ. ಅದಕ್ಕೆ ಬಂದೆ ಕಣ. ಅವರೇ ಸಿದ್ದಪ್ಪನ ಕರಿ ಅಂದರು, ಬೇಕಾದ್ರೆ ಕರಿಯೇನೆ ಅವ್ರನ್ನ.
ಲೇ ಮಂಗ್ಲಿ, ನೀನು ಮಾಡೋ ಕೆಲಸ ಒಂದಲ್ಲ ಕಣ್ಲೆ. ಅವ್ರು ನಿನ್ನ ಎಲೆಕ್ಷನ್ ವಿಷಯನೇ ತಲೆ ಕೆಡ್ಸ್ಕೊಂಡು ಕೂತವ್ರೆ. ಅದಕ್ಕೆ ಇವ್ರು ಯಾಕೆ ಜಗಳ ಆಡ್ಕೊಳಕ್ಕೆ ಹೋದ್ರು? ಈಗ ಇದ್ರ ಮಧ್ಯೆ ನಾನು ನನ್ನೇನಾರು ಅಂದ್ಬಿಟ್ರೆ ಏನ್ಲೇ ಮಾಡಲಿ? ನಿನ್ನೆ ಚೆನ್ನಾಗೇ ಇದಲ್ಲ ಏಮಂತ ಬಂದೋದಾಗ. ಅಯ್ಯ, ಅದು ಯಾವಾಗ ಮಾಡ್ಕೊಂಡವ್ರೆ ಬಿಡು. ನೀನು ಯಾವಾಗ ಎತ್ತು ಗಂಟೆಗಳಿಗೆಲ್ಲ ಕೇಳ್ಕೊಂಡು ಕುಟ್ಕೊಂಡ್ಯೆ? ಈಗ ಜಗಳ ಆಗದೆ ಮುನ್ಸ್ಕೊಂಡವ್ರೆ. ನೀನು ವಾಸು ಒಟ್ಟುಗುನ್ಸು, ಆಮ್ಯಾಕ ಅವ್ರು ಅನ್ಪಾಡು ಏನೋ ಮಾಡ್ಕೋತಾರೆ ಕಣ. ಓ, ಇವಳೊಬ್ಳು ನಾನು ಬಿಡಕ್ಕಿಲ್ಲ ಕಣವ. ಅವ್ರು ಏನಾರು ಅಂದ ಆಮ್ಯಾಕ ಮಂಗ್ಲಿ, ನಿನ್ಗಂತೂ ಮಾರಿ ಹಬ್ಬ ಮಾಡ್ಬಿಟ್ಟೇನು. ಸುಮ್ಕೆ ಕೆಲಸ ಮಾಡ್ತಿದ್ದವನ್ನ ಕರ್ಕೊಂಡೋಗಿ ಇವಾಗ ಬಿಡ್ತಿದ್ಯ ಅಲ್ಲಿಗೆ. ನಾನು ಅಲ್ಲಿ ಇನ್ನೂ ಮಣ್ಣೆದಾಕ್ಬೇಕು. ಏ ಬಾ, ಪಾಪ ಕಣ. ಆ ಅಪ್ಪವ್ರು ಎಷ್ಟೆಲ್ಲ ಮಾಡೋರು ನಮಗೆ. ಅವ್ರು ವರ್ಷಕ್ಕೆ ಒಟ್ಕಸ್ಕೊಂಡು ಕೂತಿದ್ರೆ ನೋಡ್ಕೊಂಡಿರನೇ. ಬಾರಯ್ಯಪ್ಪ, ಬಾ ಬಾ ಬಿರ್ನ್ ಬಾ, ತಡ ಮಾಡಬೇಡ ಕಣ. ನಾನು ಕೆಂಪಣ್ಣವ್ರ ಮತಕೋಬೇಕು, ಅಲ್ಲೂ ಕೆಲಸ ಮುಗಿಸ್ಕೊಬರ್ಬೇಕು. ಬಾ ಬಿರ್ನ. ಏ ಇವಳೊಬ್ಳು ನಾನು ಬರಕ್ಕಿಲ್ಲ, ಬಂದೆ ನೋಡಿ ಆಳದೊಳೆ. ನಂಗೆ ಗೊತ್ತಿತ್ತು ಒತ್ತಾರೆ ಅದು ನಿನ್ನ ಮಕ ನೋಡಿದಾಗಲೇ ಇಂಥದ್ದು ಏನಾರು ಅಂತ ತಗ್ಲಾಯ್ಕೊಂಡು ಸಿಗಾಯ್ಕೋತೀನಿ ಅಂತವ. ಏ ಬಾರ ಮುಕ್ಕ, ನನ್ನ ಮಕ ನೋಡ್ಕೊಂಡು ನಾನು ಕಟ್ಕೊಂಡಿರೋದಕ್ಕೆ ಇಷ್ಟ ಇದ್ದಿ, ಇಲ್ಲ ಅಂದ್ರೆ ನಿನ್ನ ಹತ್ರ ಅವಳಿರೋಳು. ನೀನು ಎಲ್ಲಿರ್ತಿದ್ದೆ ಊರ್ನಾಗ? ಬಾ, ಹೋಗ್ಲೆ ಹೋಗ್ಲೆ, ಕಂಡಿದ್ದೀನಿ ಊರೆಲ್ಲ ಹಂಗೆ ಅಂತದ್ ಕಣ. ಅಂದ್ರೆ ಅಲ್ಲಿ ಬಾ ಬೇರೆ, ನಾನು ಇತ್ಲಾಗಿರ್ತೀನಿ. ಇವಳೊಬ್ಳು ಥೂ, ಆಳ್ವಸ್ತೋಳನ್ ಬಿಡಂಗೆ ಕಾಣಕ್ಕಿಲ್ಲ. ಯಪ್ಪ ದೇವ್ರೆ, ಅಪ್ಪ ರೇ.